ಹಾಯ್ ಎಲ್ರಿಗೂ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಹತ್ತತ್ರ 1 ಮಂತ್ ಆಗೋಯ್ತು ನಾನು ವ್ಲಾಗ್ನ ಸ್ಟಾರ್ಟ್ ಮಾಡಿ. ಇವಾಗ ರ್ಯಾಂಡಮ್ ಆಗಿ ಒಂದು ಸಡನ್ನಾಗಿ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಜಸ್ಟ್ ಊರಿಂದ ಇವಾಗ ತಾನೇ ಕಾರ್ ಇಳಿದು ಬಂದ್ವಿ. ಸೊ ಬಂದಿದ ತಕ್ಷಣ ಐಟಮ್ ಎಲ್ಲ ಹೊರಗಡೆ ಇಟ್ಟಿದ್ದೀನಿ. ನೋಡಿ ಮನೆ ಯಾವ ಥರ ಕಾಣಿಸ್ತಿದೆ. ಅಂದರೆ ಕೆಳಗಡೆ ನೆಲೆ ಎಲ್ಲ ನೀಟಾಗೇ ಇದೆ, ಯಾಕೆಂದರೆ ಹೋಗುವಾಗೆಲ್ಲ ಕ್ಲೀನ್ ಮಾಡಿಬಿಟ್ಟು ಹೋಗಿದ್ದೆ. 1 ಮಂತ್ ಆದಮೇಲೆ ಮನೆಗೆ ಬರ್ತಾ ಇರೋದು. ನೋಡಿ ಊರಿಂದ ನನಗೆ ಅಂತ ಎಷ್ಟು ಐಟಮ್ಗಳನ್ನ ಕೊಟ್ಟು ಕಳಿಸಿದ್ದಾರೆ. ಯಾವಾಗ ಹೋದ್ರೂ ಅಷ್ಟೇ, ಬರಿಗೈಯಲ್ಲಂತೂ ಯಾವತ್ತೂ ಕಳಿಸೇ ಇಲ್ಲ.
ಹಾಯ್ ಎಲ್ಲರೂ ಹೇಗಿದ್ದಾರೆ? ಎಲ್ಲರೂ ಚೆನ್ನಾಗಿದ್ದಾರೆ? ತುಂಬ ದಿನಗಳೇ ಆಗೋಯ್ತು ವ್ಲಾಗ್ನ ಸ್ಟಾರ್ಟ್ ಮಾಡಿ. 1 ಮಂತ್ ಆಯಿತು ಅನಿಸುತ್ತೆ. ಸ್ವಲ್ಪ ಅಲ್ಲಿ ಹಸ್ಬೆಂಡ್ ಊರಲ್ಲಿ ಬ್ಯುಸಿ ಇದ್ರಿಂದ, ಕೆಲಸ ಜಾಸ್ತಿ ಇದ್ರಿಂದ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಹಾಗೆ ಮೊಬೈಲು ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು, ಸೊ ಅದಕ್ಕೋಸ್ಕರ. ಸೊ ಇಲ್ಲಿಂದ ಇನ್ಮೇಲೆ ಡೈಲಿ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ನನ್ನ ಚಾನಲ್ನ ಮಿಸ್ ಮಾಡ್ದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಆ್ಯಂಡ್ ಶೇರ್ ಕಮೆಂಟ್ ಮಾಡ್ದೇ ಮರಿಬೇಡಿ. ಜಸ್ಟ್ ಈಗ ತಾನೇ ಕಾರಿಂದ ಇಳಿದ್ಬಿಟ್ಟು ಬಂದ್ವಿ. ಹಾಗೆ ಇಲ್ಲಿ ಇವಾಗಿಂದನೇ ಸ್ಟಾರ್ಟ್ ಮಾಡೋಣ ವ್ಲಾಗ್ ಅಂತ ಹೇಳ್ಬಿಟ್ಟು ಐಟಮೆಲ್ಲ ಇಳಿಸಿದ್ದೀವಿ. ಹಾಗೆ ರೈಸ್ದು ಪ್ಯಾಕೆಟ್ ಇದೆ, ಸೊ ಅದನ್ನು ಕೂಡ ಇಳಿಸ್ಬೇಕು. ಸೊ ಅದೊಂದು ಇಳಿಸ್ತಾ ಇದ್ದಾರೆ. ಹಾಗೆ ಮಿಕ್ಕಿದ ಐಟಮೆಲ್ಲ ತಂದು ಮನೆ ಹತ್ರ ಇಟ್ಟಿದ್ದೀನಿ. ಇವಾಗ ಹಬ್ಬ ಬೇರೆ ಹತ್ರ ಬರ್ತಾ ಇದೆ, ಏನು ಮನೆ ಕ್ಲೀನಿಂಗ್ ಮಾಡ್ಕೊಂಡಿಲ್ಲ. ಇವತ್ತು ನಾಳೆ ಎರಡೇ ದಿನ ಟೈಮ್ ಇರೋದು, ನೋಡುವ ನಮ್ಮದು ಕೆಲಸ ಎಷ್ಟು ಬೇಗ ಮುಗಿಸ್ತೀನಿ ಅಂತ. ಸೊ ವಿಡಿಯೋನ ಸ್ಕಿಪ್ ಮಾಡ್ದೇ ಫುಲ್ ನೋಡಿ, ಇವತ್ತು ಯಾವ ಥರ ಇರುತ್ತೆ ಎಲ್ಲ ಐಟಮ್ಗಳನ್ನ ಜೋಡಿಸ್ಕೊಳ್ಳೋಂಥ ವ್ಲಾಗು, ಓಕೆನಾ? ಫೈನಲಿ ಐಟಮ್ ಎಲ್ಲ ಒಳಗೆ ಕರ್ ತಗೊಬಂದು ಇಟ್ವಿ. ಐಟಮ್ಗಳೆಲ್ಲ ಜಾಸ್ತಿ ಕೊಟ್ಟು ಕಳಿಸಿದ್ದಾರೆ. ರೈಸು, ರಾಗಿ, ಹಾಗೆ ಸ್ವಲ್ಪ ವೆಜಿಟೇಬಲ್ಸು, ಸೊಪ್ಪುಗಳು ಎಲ್ಲ ಕೊಟ್ಟಿದ್ದಾರೆ. ನಿನ್ನೆನೇ ನಾವೆಲ್ಲ ಸೊಪ್ಪು ಕಿತ್ಕೊಂಡು ಬರೋಕೆ ಹೋಗಿದ್ವಿ. ಇವತ್ತು ಹೊರಡ್ತೀವಿ ಅಂತ ಹೇಳ್ಬಿಟ್ಟು ಎಲ್ಲ ಕಿತ್ಕೊಂಬಂದು ಎಲ್ಲ ಅಲ್ಲಿಂದನೇ ಎಲ್ಲ ರೆಡಿ ಮಾಡ್ಕೊಂಡು ತೊಗೊಂಡು ಬಂದಿದ್ದೀನಿ. ಇವಾಗ ಏನಿದ್ರು ಜಸ್ಟ್ ಅಡುಗೆ ಮಾಡ್ಕೊಂಡು ತಿನ್ಬೇಕಷ್ಟೇ. ಸೊ ಸೊಪ್ಪು ಸಾರು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊಪ್ಪು ಎಲ್ಲ ಅಲ್ಲೇ ರೆಡಿ ಮಾಡ್ಕೊಂಡು ಬಂದಿದ್ದೀನಲ್ಲ, ಹಾಗೆ ಸೊಪ್ಪು ಸಾರು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ಮಧ್ಯಾಹ್ನದ ಊಟಕ್ಕೆ. ಹಾಗೆ ಸ್ವಲ್ಪ ಬೇಜಾರಾಗ್ತಾಯಿತ್ತು ಅಲ್ಲಿ ಎಲ್ಲರನ್ನೂ ಬಿಟ್ಬಿಟ್ಟು ಬಂದಿದ್ದಕ್ಕೆ. ಹೊರಡೋ ಟೈಮಲ್ಲಿ ಎಷ್ಟು ಅತ್ತಿದ್ದೀನೋ ನನಗೆ ಗೊತ್ತಿಲ್ಲ. ಮಕ್ಕಳು ಬೇರೆ ಆಂಟಿ ಹೋಗಬೇಡಿ ಇಲ್ಲೇ ಇರಿ ಅಂತ ಹೇಳಿ ತುಂಬ ಫೋರ್ಸ್ ಮಾಡ್ತಾಯಿದ್ರು. ಬಿಟ್ಬಿಟ್ಟು ಬರೋಕ್ಕೆ ಸ್ವಲ್ಪ ಬೇಜಾರಾಗ್ತಾಯಿತ್ತು, ಬಟ್ ಬರ್ದೇ ಇರೋಕ್ಕೂ ಆಗಲ್ಲಲ್ಲ. ಸೊ ಹಾಗಾಗಿ ಅವ್ರದ್ದು ನೆಕ್ಸ್ಟು ಎಕ್ಸಾಮ್ ಮುಗಿದ ತಕ್ಷಣ ರಜೆ ಕೊಟ್ಟರೆ ಕರ್ಕೊಂಡು ಬರೋಣ ಅಂತ ಅಂದ್ಕೊಂಡಿದ್ದೀನಿ ಇಬ್ಬರೂ. ನೋಡೋಣ, ಅವರು ಬರ್ತೀನಿ ಅಂತ ಹೇಳಿದ್ದಾರೆ. ಸೊ ಮುಂದೆ ನೋಡೋಣ ಅದು. ಇವಾಗ ಎಲ್ಲರೂ ಆಲ್ರೆಡಿ ಫೋನ್ ಮಾಡಿ ಕೇಳಿದ್ರು, ಹೋಗಿ ತಲುಪಿದ್ರ ಏನು ಅಂತ ಹೇಳ್ಬಿಟ್ಟು. ನಾವಿವಾಗ ಐಟಮ್ ಎಲ್ಲ ಇವಾಗೆಲ್ಲ ಸ್ವಲ್ಪ ಜೋಡಿಸೋದೇ ಸ್ವಲ್ಪ ರಿಸ್ಕು. ಊರಿಗೆ ಹೋಗ್ಬಿಟ್ಟು ಬಂದರೆ ಗೊತ್ತಲ್ಲ ಯಾವ ಥರ ಇರುತ್ತೆ ಅಂತ. ಐಟಮ್ಗಳನ್ನ ತೊಗೊಂಡು ಬರೋದು ಒಂದು ಕೆಲಸ ಆದರೆ, ಇಲ್ಲಿ ಮತ್ತೆ ಐಟಮ್ಗಳನ್ನ ಜೋಡಿಸ್ಕೊಳ್ಳೋದು ಇನ್ನೊಂದು ಕೆಲಸ ಆಗಿರುತ್ತೆ. ಸೊ ಇವೆಲ್ಲನೂ ಇವಾಗ ಅದಾದ್ರ ಪ್ಲೇಸಿಗೆ ಜೋಡಿಸೋಷ್ಟ್ರೊಳಗೆ ನನಗೆ ನಿಜವಾಗ್ಲೂ ಸಾಕಾಗೋಗುತ್ತೆ. ಅದು ಚಿಂಟುನ ಹಿಡ್ಕೊಂಡು ಜೋಡಿಸ್ಬೇಕು ಅಂದರೆ ಇನ್ನೂ ಸ್ವಲ್ಪ ಕಷ್ಟನೇ ಅದು. ಸೊ ನೋಡೋಣ, ಎಲ್ಲ ಜೋಡಿಸಿ ಇಟ್ಬಿಟ್ಟು ಮತ್ತೆ ನಾನು ಕ್ಲಿಪ್ಪಿಂಗ್ಗಳನ್ನ ಕಂಟಿನ್ಯೂ ಮಾಡ್ಕೊತೀನಿ, ಅಂದರೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. So please.
ಹಾಯ್ ಹಾಯ್ ಮಾಡು ಕರೆಕ್ಟಾಗಿ, ಹಾಯ್.
ಫೈನಲಿ ಐಟಮ್ಗಳನ್ನ ಎಲ್ಲೆಲ್ಲಿ ಇಡಬೇಕು ಅಲ್ಲೆಲ್ಲ ಇಟ್ಬಿಟ್ಟು ಚಿಂಟುಗೆ ಸ್ವಲ್ಪ ಕಾರ್ಟೂನ್ ಹಾಕೊಟ್ಟಿದ್ದೆ, ನೋಡಲಿ ಕುತ್ಕೊಳ್ಳಿ ಸ್ವಲ್ಪ ನಂಗೆ ಕೆಲಸ ಮಾಡ್ಕೊಳ್ಳೋಂತ ಹೇಳ್ಬಿಟ್ಟು. ಹಾಗೆ ಇದು ಅಮ್ಮ ಮನೆಗೆ ಕಳಿಸೋ ಬ್ಯಾಗು, ಅವ್ರಿಗೂ ಕೂಡ ಎಲ್ಲನೂ ಸ್ವಲ್ಪ ಸ್ವಲ್ಪ ಹಾಕೊಟ್ಬಿಟ್ಟು ಅದನ್ನು ಪ್ಯಾಕ್ ಮಾಡಿ ಇಟ್ಟಿದ್ದೀನಿ. ಯಾವಾಗ ಹೋಗ್ಬಿಟ್ಟು ಬಂದ್ರೂ ಅಷ್ಟೇ ನಾನು ತಗೊಂಡು ಮತ್ತು ಅಕ್ಕಪಕ್ಕದ ಮನೆಯವ್ರಿಗೂ ಕೊಟ್ಟು ಮತ್ತು ಅಮ್ಮ ಮನೆಗೂ ಕಳಿಸ್ತೀನಿ. ನಾನು ಒಬ್ಬಳೇ ಅಂತೂ ನಿಜವಾಗ್ಲೂ ಇಟ್ಕೊಳ್ಳಲ್ಲ, ಸ್ವಲ್ಪ ತಂದಿನೂ ಕೂಡ ಅದರಲ್ಲೂ ಕೂಡ ಶೇರ್ ಮಾಡಿಬಿಟ್ಟೆ ನಾನು ಕೂಡ ಯೂಸ್ ಮಾಡೋದು. ಹಾಗೆ ಎಲ್ಲನೂ ಮೂಟೆಗಳನ್ನ ಕೆಳಗಡೆ ಇಟ್ಕೊಂಡು ಜೋಡಿಸ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ನೋಡಿ, ನಾವು ಬರೋಷ್ರೊಳಗೆ ಒಂದು ಫ್ಲೋರ್ ಎಕ್ಸ್ಟ್ರಾ ಕಟ್ಟೆ ಬಿಟ್ಬಿಟ್ಟಿದ್ದಾರೆ, 4 ಫ್ಲೋರ್ ಕಟ್ಟಿದ್ದಾರೆ ಆಲ್ರೆಡಿ. ಸೊ ಅದನ್ನು ನೋಡಿಕೊಂಡು ಒಳಗಡೆ ವೆದರ್ ಅಂತೂ ತುಂಬ ಒಂಥರ ಚಳಿ ಥರ ಇತ್ತು. ಯಾಕಂದರೆ ನಾವು ಬರೋ ಇನ್ನೂ 2 ಡೇಸ್ ಅನ್ನೋ 2 ದಿನದಿಂದ ಮಳೆ ಬರ್ತಾನೆ ಇದೆಯಂತೆ. ಸೊ ಅದನ್ನೆಲ್ಲ ಕೇಳಿಕೊಂಡು ಬಟ್ಟೆ ನೋಡಿ, ಹಸ್ಬೆಂಡು ಒಂದು ಮಂತಲ್ಲಿ ಆಲೇ 2 ಬಕೆಟ್ ಬಟ್ಟೆ ಮಾಡಿ ಇಟ್ಟಿದ್ದಾರೆ. ಸೊ ಅಪ್ಪ ಅವರು ಬಟ್ಟೆ ಎಲ್ಲ ಮಿಷಿನ್ಗೆ ಹಾಕೋದಿಲ್ಲ, ನಾನೇನೇ ಬಂದು ಹಾಕಬೇಕು. ಹಾಗೆ ಸ್ವಲ್ಪ ಎಲ್ಲ ಕೆಲಸ ಮುಗಿಸ್ಕೊಂಡು ಇವಾಗ ನಾನು ಸೊಪ್ಪು ಸಾರಿಗೆ ಅಂತ ಹೇಳ್ಬಿಟ್ಟು ಇಲ್ಲಿ ನೋಡಿ, ಇದು ಸೊಪ್ಪು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಹೆಲ್ತ್ಗಂದರೆ ಇದು ಬ್ಲಡ್ ಇನ್ಕ್ರೀಸ್ ಮಾಡೋ ಅಂಥ ಸೊಪ್ಪು ಅಂತಲೇ ಹೇಳ್ಬೋದು. ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇದೆ ಈ ಸೊಪ್ಪಲ್ಲಿ. ಸೊ ಊರಿಂದ ನನಗೆ ಇಷ್ಟನ್ನು ಕೊಟ್ಟು ಕಳಿಸಿದ್ರು, ಯಾಕಂದರೆ ಅದು ಸೊಪ್ಪು ಸಿಗೋದು ರೇರು. ಹಾಗೆ ಇಲ್ಲಿ ನಾನು ಸೊಪ್ಪು ಸಾರಿಗೆ ಅಂತ ಹೇಳ್ಬಿಟ್ಟು ಆ ಸೊಪ್ಪನ್ನ ಒಂದು ಟೈಮ್ಗೆ ಹಾಕ್ಬಿಟ್ಟು ಇನ್ನೂ ಒಂದು ಟೈಮ್ಗೆ ಸ್ವಲ್ಪ ಎತ್ತಿಟ್ಕೊಂಡಿದ್ದೀನಿ. ಇಲ್ಲಿ ನೋಡಿ, ಅಡುಗೆ ಮಾಡಬೇಕು, ಎಲ್ಲ ರೆಡಿ ಮಾಡಿ ಕುಕ್ಕರಲ್ಲಿ ಇಟ್ಕೊಂಡಿದ್ದೀನಿ. ಆದರೆ ಸಿಲಿಂಡ್ರ್ ಖಾಲಿಯಾಗಿದೆ. ಸೊ ಹಾಗಾಗಿ ಸಿಲಿಂಡರ್ ತುಂಬಿಸ್ಕೊಬರೋಕೆ ಹಸ್ಬೆಂಡು ಹೋಗ್ತೀನಿ ಅಂತ ಹೇಳಿದ್ರು. ಅವ್ರು ಹೋಗ್ಬಿಟ್ಟು ಬರೋ ಗಂಟ ಸ್ವಲ್ಪ ಎಲ್ಲ ರೆಡಿ ಮಾಡ್ಕೊಂಡ್ರೆ ಆಗುತ್ತೆ ಅಂತ ಹೇಳ್ಬಿಟ್ಟು ಇಲ್ಲಿ ನೋಡಿ ಅಪ್ಪ ಮಗ ರೂಮಲ್ಲಿ ಕೂತಿದ್ದಾರೆ. ನಾನು ಅಡುಗೆ ಮಾಡೋಣ ಮತ್ತು ಇನ್ನು ಸಂಜೆ ಊಟಕ್ಕೆ ಬೇಗನೆ ಸ್ವಲ್ಪ ರೆಡಿ ಮಾಡೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೊಂಡಿದ್ದೆ. ಇಲ್ಲಿ ನೋಡಿ ಇಷ್ಟು ಗಿಡಗಳು ಬಂದ್ಬಿಟ್ಟಿದೆ. ಸೊಳ್ಳೆ ಅಂತೂ ತುಂಬಾನೇ ಬರುತ್ತೆ. ಗಿಡಗಳು ತುಂಬಾನೇ ಇರೋದ್ರಿಂದ ಸೊಳ್ಳೆಗಳಂತೂ ಜಾಸ್ತಿನೇ ಆಗಿರುತ್ತೆ. Any time good night night ಅಂತೂ ಇರಲೇಬೇಕು. ಹಾಗೆ ನಾವು ಕೂಡ 6 o'clock on ಮಾಡಿದ್ರೆ ನೈಟೆಲ್ಲ ಗುಡ್ ನೈಟ್ ಓಡ್ತಾನೆ ಇರುತ್ತೆ. ಹಾಗೆ ಇಲ್ಲಿ ಚಿಂಟು ನೋಡಿ ಬಂದ್ಬಿಟ್ಟು ಅಮ್ಮ ಏನು ಮಾಡ್ತಿದ್ಯಾ ಅಂತ ಬಂದು ಕೇಳ್ತಾ ಇದ್ದಾನೆ. ಹಾಗೆ ಅವನ ಹತ್ರನೂ ಕೂಡ ಸ್ವಲ್ಪ ಮಾತಾಡಿಕೊಂಡು, ಹಾಗೆ ಸ್ವಲ್ಪ ಬಿಸಿಲು ಬಂತು. ಆವಾಗ ಈರುಳ್ಳಿ ಮತ್ತು ಕೊಬ್ಬರಿ ಅಲ್ಲಿಂದ ಏನೇನು ತೊಗೊಂಡು ಬಂದಿದ್ದು ಎಲ್ಲನೂ ಬಿಸಿಲಿಗೆ ಹಾಕೋಣ ಅಂತ ಹೇಳ್ಬಿಟ್ಟು ಮೆಣ್ಸಿನ್ಕಾಯಿ, ಈರುಳ್ಳಿ, ಹಾಗೆ ಬೇಳೆ, ಕಡಲೆ ಬೀಜ ಎಲ್ಲ ಕೊಟ್ಟು ಕಳಿಸಿದ್ರು. ಇಲ್ಲಿ ನೋಡಿ ಕಾಯಿ ಇರಲಿಲ್ಲ, ನಾನು ಕೊಬ್ಬರಿ ಜಾಸ್ತಿ ಯೂಸ್ ಮಾಡೋದ್ರಿಂದ ನನಗೆ ಸ್ವಲ್ಪ ಕೊಬ್ಬರಿನ ಕೊಟ್ಟು ಕಳಿಸಿದ್ರು. ಹಾಗೆ ಇಲ್ಲಿ ಕಡಲೆ ಬೀಜನ ಅವರೇನೆ ಬಿಡಿಸಿ, ನೀನು ಅಲ್ಲಿ ಹೋದ್ಮೇಲೆ ಯಾವುದು ಮಾಡ್ಕೊಳಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ನಮ್ಮ ಅತ್ತೆ ನನಗೆ ಎಲ್ಲ ಬಿಡಿಸಿ ಕೊಟ್ಟಿದ್ದಾರೆ. ಹಾಗೆ ಬೇಳೆನೂ ತಗೊಂಡು ಬಂದಿದ್ನಲ್ಲ, ಸ್ವಲ್ಪ ಬಿಸಿಲಿಗೆ ಹಾಕ್ಬಿಟ್ಟು ಆಮೇಲೆ ಸ್ಟೋರ್ ಮಾಡಿ ಇಟ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಅದನ್ನು ಕೂಡ ಬಿಸಿಲಿಗೆ ಹಾಕಿದ್ದೀನಿ. ಎಲ್ಲ ಸ್ವಲ್ಪ ಬಿಸಿಲಲ್ಲಿ ಚೆನ್ನಾಗಿ, ಈರುಳ್ಳಿನೂ ಕೂಡ ಅಷ್ಟೇ, ಅದನ್ನು ಅಲ್ಲಿಂದನೇ ಕೊಟ್ಟು ಕಳಿಸಿದ್ದಾರೆ. ಈರುಳ್ಳಿ ಬೆಳ್ಳುಳ್ಳಿ ನೀನು ಹೋದ್ಮೇಲೆ ಎಲ್ಲಮ್ಮ ತಗೊಂಡು ಮಾಡ್ಕೊತೀಯ, ಇಲ್ಲಿಂದ ತಗೊಂಡು ಹೋದ್ಮೇಲೆ ನೀನು ಒಂದು ವಾರ ಆರಾಮಾಗಿ ಅಡುಗೆ ಮಾಡ್ಕೊಂಡು ಊಟ ಮಾಡೋ ಥರ ಇರಬೇಕು ಅಂದ್ಬಿಟ್ಟು ಎಲ್ಲ ಅವ್ರ ಮನೇಲಿ ಏನೇನಿತ್ತು ಎಲ್ಲ ಸ್ವಲ್ಪ ಸ್ವಲ್ಪ ಕೊಟ್ಟು ಕಳಿಸಿದ್ದಾರೆ. ಇನ್ನು ನಾನು ಸ್ವಲ್ಪ ಐಟಮ್ಗಳೇನೋ ತಗೊಳ್ಳೋಷ್ಟಿಲ್ಲ, ಯಾಕಂದರೆ ಟೊಮೊಟೊ ಎಲ್ಲ ಇದೆ. ಅವಾಗ ಇಲ್ಲಿ ನೋಡಿ, ನಾನು ಬಂದಿದ್ದ ತಕ್ಷಣ ಫಸ್ಟ್ ಕಂಡು ಬಿದ್ದಿದೆ ಸೀತಾಫಲದ ಗಿಡದ ಮೇಲೆ. ನೀವು ನೋಡ್ತಾ ಇರ್ಬೋದು, ಮೊದಲಿನ ವೀಡಿಯೋದಲ್ಲಿ ತೋರಿಸಿದ್ದೀನಿ, ಸ್ವಲ್ಪ ಚಿಕ್ಕದಿತ್ತು, ಇವಾಗ ಸ್ವಲ್ಪ ಚೆನ್ನಾಗಿ ಬಂದಿದೆ ಮಳೆಗೆಲ್ಲ. ಹಾಗೆ ಇಲ್ಲಿ ಪಕ್ಕದಲ್ಲಿ ಸೈಟಲ್ಲೂ ಒಂದು ಪಕ್ಕದ ಸೈಟಲ್ಲೂ ಕೂಡ ಒಂದು ದೊಡ್ಡ ಗಿಡ ಇದೆ, ಅದರಲ್ಲಿ ಇನ್ನೂ ಬಂದಿಲ್ಲ. ಈಗ ಅಲ್ಲಿ ತೋರಿಸ್ತೀನಿ ನೋಡಿ, ಅಲ್ಲಿ ಕಾಣಿಸ್ತಾ ಇದೆಯಲ್ಲ. ಹಾಗೆ ಅಲ್ಲಿ ನೋಡಿ ಕಾಂಪೌಂಡ್ ಪಕ್ಕದಲ್ಲಿ ತುಂಬಾ ಗಿಡಗಳು ಬಂದುಬಿಟ್ಟಿದೆ. ಸೊ ಅದನ್ನೆಲ್ಲ ಸಂಡೇ ಒಂದು ಟೈಮ್ ಕ್ಲೀನ್ ಮಾಡ್ಕೊಬೇಕು. ಇವಾಗೆಲ್ಲ ಫುಲ್ ಕ್ಲೀನಿಂಗ್ ಕೆಲಸನೇ. ಹಾಗೆ ಚಿಂಟುಗೆ ಸ್ನಾನ ಮಾಡಿಸಿ ಮಲಗಿಸಿದ್ದೀನಿ ನೋಡಿ. ಪಾಪ ತುಂಬ ಆಟಾಡಿ ಸುಸ್ತಾಗಿದೆ ಅನಿಸುತ್ತೆ. ಅಲ್ಲಿಂದ ಬರ್ಬೇಕಾದ್ರೆ ಸ್ವಲ್ಪ ಬೇಜಾರಾಗಿದೆ. ಈ ವಿಡಿಯೋ ಇಷ್ಟ ಆಗಿದ್ರೆ please like, share and comment ಮಾಡಿ.